ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಿ? ಗುಡ್ ಮಾರ್ನಿಂಗ್ ಎಲ್ರಿಗೂ. ಇವಳೆಂತ ಮಾಸ್ಕೆಲ್ಲ ಹಾಕ್ಕೊಂಡು ಇವಳಿಗೆ ಎಂತ ಕೊರೋನಾ ಬಂದಿದೆ ಅಂತ ಎಣಿಸ್ಬೇಡಿ. ಇವತ್ತು ಇವತ್ತು ಮಂಗಳವಾರ, ಮಂಗಳವಾರ ಮಾರ್ನಿಂಗ್. ಈಗ ನಾವು ಮಳೆ ನೀರೆಲ್ಲ ಕಡಿಮೆ ಆಗಿದೆ. ಇವತ್ತಿಗೆ ಒಂದು ವಾರ ಆಯಿತು. ಲಾಸ್ಟ್ ಟ್ಯೂಸ್ಡೇ ಮಳೆ ಬಂದಿತ್ತು. ಇವತ್ತು ಇವತ್ತು ಕೂಡ ಮಂಗಳವಾರ ಅಲ್ವಾ? ಅದೇ ನಮ್ಮ ಗಾಡಿ ಹತ್ರ ಎಷ್ಟು ನಮ್ಮ ಗಾಡಿ ಹತ್ರ ಎಷ್ಟು ನೀರಿದೆ ಅಂತ ನೋಡಲಿಕ್ಕೆ ಹೋಗ್ತಿದ್ದೇವೆ. ಗಾಡಿ ತೆಗಿಲಿಕ್ಕೆ ಆಗ್ತದಾ ಏನು ಅಂತ ನೋಡಲಿಕ್ಕೆ ಹೋಗ್ತಿದ್ದೇವೆ. ಅದೇ ಮಾಸ್ಕೆಲ್ಲ ಹಾಕ್ಕೊಂಡು ಮೇಲೆ ತನಕ ಬಂದ್ವಿ. ಮುಲ್ಪ ಅಂತ ಜಾಸ್ತಿ ಉಂಟತೆ ನೀರು.
ನೀರು ಪತ ಪೂರ ಉಂಟು.
ನೋಡಿ, ದಿನಾ ಟ್ಯಾಂಕರಲ್ಲಿ ಎಷ್ಟೆಷ್ಟು ದೊಡ್ಡ ಟ್ಯಾಂಕರಲ್ಲಿ ಬಂದು ನೀರು ತೆಗಿತಾ ಇದ್ದಾರೆ. ಆದರೂ ನೀರು ಕಮ್ಮಿ ಆಗೋದಿಲ್ಲ. ಇವತ್ತಿಗೆ ಒಂದು ವಾರ ಆಯಿತು, ನೀರು ಕಮ್ಮಿ ಆಗಲಿಲ್ಲ. ಇದು ಉಂಟತೆ ಗ್ರೀನ್ ಇದು ಪೋಪಿನ ಎಂಚ ಅದೇ ಪೋಪಿನ ಎಂಚ ಎಂಚ ಗಾಡಿಗೆ ಎಪ್ಪುನು.
ಹಾಂ, ನೀರು ನೀರು ಒಂಜಿ ಗಲೀಜದ
ಹ್ಞೂ, ಗಲೀಜು ನೀರು ಪೋರೆ ಆಪುಜಿ.
ಪೋವು ಪೋವೆರದಲ್ಲ
ಈ ಸೈಡ್ ತಿರ್ತು ಬಸ್ ಹತ್ತನ ನೀರ್ದಲ್ಲ ನೀ ಗಾಡಿದಲ್ಲ ನೀರು ಪೋವ
ಅವು ಗಾಡಿ ಉಂಡತ ಆತು ಆತು
ಅತ್ ಪೋವು ಗಾಡಿ.
ಅವು ತಿರ್ತುಂಡತ
ಇಜ್ಜಿ ಇಜ್ಜಿ ಮುಲ್ಪ ಜಾಸ್ತಿ ಉಂಟು ನೀರು, ಮುಳ್ಳು ಜಾಸ್ತಿ ಇಂಚಿಡು.
ಮುಲ್ಪ ಜಾಸ್ತಿ ಇಜ್ಜಿ ಒಂತೆ ಒಂದು ಅಜ್ಜಿ ಅವು ಅವೇ ಲೆವೆಲ್.
ನಾವು ಪುನಃ ಈವ್ನಿಂಗ್ ಹೋಗಿ ನೋಡಿ ಬಂದೆವು ಗಾಡಿಯನ್ನು. ಗಾಡಿ ತೆಗೆಯುವಂತ ಫುಟ್ಪಾತೆಲ್ಲ ತೆಗಿಲಿಕ್ಕೆ ಆಗ್ತದೆ, ಆದರೆ ಗಾಡಿ ಸ್ಟಾರ್ಟೇ ಆಗ್ತಿಲ್ಲ. ಮೊನ್ನೆ ಎಲ್ಲ ಸ್ಟಾರ್ಟ್ ಆಗ್ತಿತ್ತು ಗಾಡಿ. ಇವತ್ತಿಗೆ ಒಂದು ವಾರ ಆಯ್ತಲ್ಲ, ಒಂದು ಎರಡು ಮೂರು ದಿನ ಆಯಿತು ಸ್ಟಾರ್ಟ್ ಮಾಡದೆ, ಹೋಗಲಿಲ್ಲ ಗಾಡಿ ಹತ್ತಿರ. ಅಲ್ಲಿ ಹೋಗಬೇಕಂತ ಹೋಗಲಿಕ್ಕೆ ಸರಿ ಆಗೋದಿಲ್ಲಲ್ಲ, ಅದಕ್ಕೆ ಹೋಗಲಿಲ್ಲ. ಒಂದು ಒಂದು ಎರಡು ದಿನ ಒಂದು ಒಂದು ಎರಡು ದಿನ ನಾವು ಗಾಡಿ ಸ್ಟಾರ್ಟ್ ಮಾಡಲಿಲ್ಲ. ಅದು ಹಾಗಾಗಿ ಈಗ ಗಾಡಿ ಸ್ಟಾರ್ಟ್ ಆಗ್ತಿಲ್ಲ. ಇನ್ನು ನೋಡಬೇಕು. ರಿಕವರಿಯವರು ಕೂಡ ಬರುವುದಿಲ್ಲ ಮಾರ್ರೆ, ಅವರು ಕೂಡ ಬ್ಯುಸಿ ಇರ್ತಾರಲ್ಲ. ಎಷ್ಟು ಗಾಡಿಯೆಲ್ಲ ಹೋಗಿದೆ ಅಂತ ಗೊತ್ತಿಲ್ಲ ರಿಪೇರಿಗೆ. ತುಂಬ ಗಾಡಿಯೆಲ್ಲ ಹೋಗಿದೆ ಅಲ್ಲ, ಗ್ಯಾರೇಜಿನಲ್ಲಿ ಜಾಗ ಇಲ್ಲ ಅಂತ ಕಾಣ್ತದೆ. ರಿಕವರಿನವರು ಬರ್ತಾನೆ ಇಲ್ಲ, ನೀರುಂಟು ಅಲ್ಲಿ ಬರುವುದಿಲ್ಲ ಹೇಳ್ತಾರೆ ಯಾರು ಕರೆದ್ರು. ಈಗೇನು ಪೊಲೀಸ್ಗೆಲ್ಲ ಇದು ಕಳಿಸ್ಬೇಕು. ಪೊಲೀಸ್ನವರ ಒಂದು ಆ್ಯಪ್ ಉಂಟು, ಅಲ್ಲಿ ಅಲ್ಲಿ ಅವರಿಗೆ ಅಲ್ಲಿ ಕಳಿಸಿ ಎಲ್ಲ ಇದು ಮಾಡ್ತಾರೆ. ಇವತ್ತು ಹಸ್ಬೆಂಡ್ ನಮ್ಮದು ನೋಡಬೇಕು ಏನಾಗ್ತದಂತ. ಅಂತ ಸ್ಟಾರ್ಟ್ ಆಗ್ತಿರ್ಲಿ ಸ್ಟಾರ್ಟ್ ಆಗೋದಿಲ್ಲಲ್ಲ, ಅದೇ ಪ್ರಾಬ್ಲಮ್. ನೋಡು, ಸರಿ ಮಾಡಿ ಕೊಡ್ಬೋದು, ಏನು ಪ್ರಾಬ್ಲಮ್ ಇಲ್ಲ. ಲಾಸ್ಟ್ ಲಾಸ್ಟ್ ಟೈಮ್ ಕೂಡ ಹಾಗೆ ಆಗಿತ್ತಲ್ಲ, ಎಲ್ಲ ನಮಗೆ ಫ್ರೀ ಇತ್ತು, ಎಲ್ಲ ಫ್ರೀ ಮಾಡಿ ಕೊಟ್ಟಿದ್ದಾರೆ. ಅದೆಲ್ಲ ಗೌರ್ಮೆಂಟ್ ಮಾಡ್ತದೆ, ಏನು ಪ್ರಾಬ್ಲಮ್ ಇಲ್ಲ. ಈಗ ನೀರೆಲ್ಲ ಕಮ್ಮಿ ಆಗಿದೆ ಅಲ್ವಾ, ಇದು ಇನ್ನು ಕ್ಲೀನಿಗೆಲ್ಲ ಸ್ಟಾರ್ಟ್ ಮಾಡ್ತಾರೆ. ಕ್ಲೀನ್ ಮಾಡಲಿಕ್ಕೆಲ್ಲ ಎಲ್ಲ ಬಾಟಲ್ಸ್ ಅದು ಇದು ಕಚಡ ಬ್ಯಾಗ್ಸ್ ಎಲ್ಲ ತೇಲಾಡ್ತಾ ಉಂಟಲ್ಲ, ಎಲ್ಲ ಕ್ಲೀನ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಈವ್ನಿಂಗ್ ನೋಡುವಾಗ ನೀರಿದ್ದರೆ ಆಗೋದಿಲ್ಲಲ್ಲ, ಅವರು ಹೇಗೆ ಬರೋದು ಕ್ಲೀನ್ ಮಾಡಲಿಕ್ಕೆ. ಈಗ ನೀರೆಲ್ಲ ಕಮ್ಮಿ ಆಗಿದೆ, ಅದಕ್ಕೆ ಕ್ಲೀನ್ ಮಾಡಲಿಕ್ಕೆಲ್ಲ ಸ್ಟಾರ್ಟ್ ಮಾಡಿದ್ದಾರೆ. ಈಗ ಇನ್ನು ಕ್ಲೀನ್ ಆಗ್ಬೋದು. ಬಿಲ್ಡಿಂಗ್ ಎಲ್ಲ ಕ್ಲೀನ್ ಆಗಿದೆ, ಆವತ್ತೇ ತುಂಬ ದಿನ ಆಯಿತು ಕ್ಲೀನ್ ಮಾಡಿ, ಸೆಕ್ಯೂರಿಟಿ ಎಲ್ಲ ಕ್ಲೀನ್ ಮಾಡಿದರು ಬಿಲ್ಡಿಂಗೆಲ್ಲ. ಅದೇ ಹೊರಗೆಲ್ಲ ಇನ್ನು ಕ್ಲೀನ್ ಮಾಡ್ತಾರೆ, ಹಾಗೇನಿಲ್ಲ, ಕ್ಲೀನ್ ಮಾಡ್ತಾರೆ, ಸರಿ ಆಗ್ಬೋದು ಇನ್ನು ಸ್ವಲ್ಪ ದಿನದಲ್ಲಿ. ಅದೇ ನೀರಿದ್ದರೆ ಏನು ಮಾಡಲಿಕ್ಕೆ ಆಗೋದಿಲ್ಲ ಅಲ್ಲ. ಅದೊಂದು ನೀರು ಎಂತ ಗೊತ್ತಿಲ್ಲ ಮಾರ್ರೆ, ಮಾಯದ ನೀರು ಅಂತ ಗೊತ್ತಿಲ್ಲ. ಎಂಥ ನೀರು, ಎಷ್ಟು ಟ್ಯಾಂಕರ್ ಬರ್ ಬರ್ತಾಯಿತ್ತು, ತೆಗಿತಾ ಇದ್ರು, ಆದರೂ ನೀರೇ ಕಮ್ಮಿ ಆಗ್ತಿಲ್ಲ ಅಂದರೆ ಎಂಥ ಮಾಯದಂಥ ಮಳೆ ಅಂತ ಮಳೆ, ಮಾಯದ ಮಳೆಯಿಂದ ನೀರು ಬಂದಿದೆ ಅಂತ ಕಾಣ್ತದೆ. ಮಾಯದ ನೀರಿನ ಹಾಗೆ ಉಂಟದು. ಅಂತ ಏನಂತ ಗೊತ್ತಿಲ್ಲ ಮಾರ್ರೆ, ಯಾವ ಮಳೆ ನೀರ, ಅಷ್ಟು ಮಳೆ ನೀರು ಎಷ್ಟು ತೆಗೆದ್ರೂ ಕಮ್ಮಿ ಆಗೋದಿಲ್ಲ ಅಂದರೆ ಭಾರಿ ವಿಚಿತ್ರ ಆಗ್ತದೆ ನಮಗೆ. ಮುಂಚೆ ಕೂಡ ಬಂದಿತ್ತಪ್ಪ, ಈ ಹೀಗೆ ಒಳಗೆ ಬರಲಿಲ್ಲ, ಬಿಲ್ಡಿಂಗ್ ಒಳಗೆ ಬರಲಿಲ್ಲ, ಆದರೆ ಕೆಳಗೆ ಹೊರಗಡೆ ಉಂಟಲ್ಲ ಬಿಲ್ಡಿಂಗ್ ರೋಡಲ್ಲಿ ತುಂಬ ನೀರಿತ್ತು ಲಾಸ್ಟ್ ಟೈಮ್ ಕೂಡ. ಅದು ಮರುದಿನವೇ ಖಾಲಿ ಆಗ್ತಿತ್ತು. ಈ ಸಲ ಒಂದು ವಾದರೂ ನೀರೇ ಖಾಲಿ ಆಗೋದಿಲ್ಲ ಅಂದರೆ ತುಂಬ ಸ್ಟ್ರೇಂಜ್ ಮಾರ್ರೆ, ಗೊತ್ತಿಲ್ಲ ಏನಂತ. ಒಂದು ವಾರ ಆದರೆ ಇನ್ನೂ ಪಾರ್ಕಿಂಗ್ ಲಾಟಲ್ಲಿ ನೀರಿದೆ, ಫುಟ್ಪಾತಲ್ಲಿ ಮಾತ್ರ ಬಿಟ್ಟಿದೆ. ಅದು ಗ್ರೀನು ಗ್ರೀನ್ ನೋಡಿದ್ರಲ್ವ ಎಷ್ಟು ಗ್ರೀನ್ ಉಂಟು, ನೀರು ಗ್ರೀನ್ ಆಗಿದೆ. ಸರಿ ಆಗ್ತದೆ, ಸರಿ ಮಾಡ್ತಾರೆ ಆದಷ್ಟು ಬೇಗ. ಇನ್ನು ಗಾಡಿ ಕೂಡ ಸರಿ ಆಗ್ಬೋದು, ಹಾಗೇನಿಲ್ಲ, ಪ್ರಾಬ್ಲಮ್ ಇಲ್ಲ, ಗಾಡಿ ಎಲ್ಲ ಸರಿ ಮಾಡಿ ಕೊಡ್ತಾರೆ. ಸ್ಟಾರ್ಟ್ ರಿಕವರಿ ಬಂದರೆ ಇನ್ನು ಗ್ಯಾರೇಜಿಗೆ ತಗೊಂಡು ಹೋಗ್ಬೋದು. ರಿಕವರಿ ಅವರದ್ದೇ ಪ್ರಾಬ್ಲಮ್, ಅವರೇ ಬರ್ ಬರೋದಿಲ್ಲ, ಇಲ್ಲಾಂದರೆ ಇದುವರೆಗೆ ಗ್ಯಾರೇಜಿಗೆ ತಗೊಂಡು ಹೋಗಿ ಸರಿ ಆಗ್ತಿತ್ತು. ಅಂದರೆ ಅವರು ಕೂಡ ಬ್ಯುಸಿ ಇರ್ತಾರಲ್ವ, ಅಷ್ಟು ಗಾಡಿ ಎಲ್ಲ ಹೋಗಿದೆ ಏನು ಗೊತ್ತಿಲ್ಲ. ಸರಿ ಆಗ್ಬೋದು, ಇನ್ನು ಏನೂ ಪ್ರಾಬ್ಲಮ್ ಇಲ್ಲ. ಮತ್ತು ನನ್ನ ಹಸ್ಬೆಂಡೆಲ್ಲ ಹುಷಾರಾಗಿದ್ದಾರೆ, ಎಲ್ಲರೂ ಏನು ಬೇಜಾರು ಮಾಡ್ಕೊಳ್ಬೇಡಿ, ನಾನು ಬೇಜಾರಾಗಿದೆ ಅಂತ ನೀವೆಲ್ಲರೂ ಎಲ್ಲರೂ ಬೇಜಾರಲ್ಲಿದ್ದೀರಿ, ಹಾಗೇನಿಲ್ಲ, ಏನೂ ಆಗಲಿಲ್ಲ, ಹುಷಾರಾಗಿದ್ದಾರೆ. ನನಗಿಂತ ಜಾಸ್ತಿ ನಿಮಗೆ ಬೇಜಾರಾಗಿದೆ ಅಂತ ಕಾಣ್ತದೆ. ಇಲ್ಲ, ನಾನಿನ್ನು ಖುಷಿಯಲ್ಲಿರ್ತೀನಿ, ಹಾಗೇನಿಲ್ಲ, ಪ್ರಾಬ್ಲಮ್ ಇಲ್ಲ. ದೇವರ ದೇವರು ನಮ್ಮ ಜೊತೆ ಇರುವಾಗ ಏನು ಏನೂ ಆಗೋದಿಲ್ಲ. ಕೆಲವು ಸಲ ಇದು ಕೆಟ್ಟದಾಗೋದು ಒಳ್ಳೆಯದಕ್ಕೆ ಅಂತ ಕಾಣ್ತದೆ. ಅದು ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಹೇಳ್ತೀನಿ ಏನು ಆಗಿದೆ ಏನಂತ ಹೇಳ್ತೀನಿ. ನನ್ನ ಮಗ ಕೂಡ ಸರಿಯಾಗಿದ್ದಾನೆ, ಈಗ ಹೊಟ್ಟೆ ಸ್ವಲ್ಪ ಇದಿತ್ತು ಅಂತ ಹೇಳಿದ್ದಾನೆ, ಹೇಳ್ತಿದ್ದ. ಅದಕ್ಕೆಲ್ಲ ತಂಪೆಲ್ಲ ಮಾಡಿ ಕಷಾಯ ಮಾಡಿ ಜೀರಾ ವಾಟರೆಲ್ಲ ನಾನು ಕೊಡ್ತಿದ್ದೇನೆ. ಓಕೆ ಗೈಸ್, ನಿಮ್ಮ ಪ್ರೀತಿ ಹೀಗೆ ಇರಲಿ. ಎಲ್ಲರೂ ತುಂಬ ಟೆನ್ಷನ್ ಆಗಿದ್ದೀರಿ, ಹಾಗೇನಿಲ್ಲ, ಎಲ್ಲ ಸರಿ ಹೋಗ್ತದೆ, ಏನೂ ಪ್ರಾಬ್ಲಮ್ ಇಲ್ಲ, ಎಲ್ಲ ಸರಿ ಆಗ್ತಾ ಉಂಟು. ಓಕೆ ಎಲ್ರಿಗೆ ಬಾಯ್ ಬಾಯ್, ಪ್ರೀತಿ ಹೀಗೆ ಇರಲಿ.